ಕಾಂಗ್ರೆಸ್ ಸರ್ಕಾರ ಬಂದಾಗ ಕಾಂಗ್ರೆಸ್ನವರು ತುರ್ಕುದು, ಅಲ್ಲಿ ಹೋಗಿ ವಿರೋಧ ಮಾಡು, ಅದು ಬಿಜೆಪಿ ಇದೆ ಅಂತೇಳಿ. ಬಿಜೆಪಿ ಸರ್ಕಾರ ಬಂದ ಕೂಡಲೇ ಕಾಂಗ್ರೆಸ್ನವರು ಏ ಆ ವಿರೋಧ ಮಾಡು, ಹಿಂಗ್ ಮಾಡಿ ಸಂಸ್ಥೆ ಹಾಳು ಮಾಡ್ತೀರಿ ಹೊರತು ನೀವು ಏನು ಸಾಧನೆ ಮಾಡೋದಾಗೋದಿಲ್ಲ.
ಓಕೆ ಸರ್, ಉತ್ತಮ ಸಲಹೆ ಕೊಟ್ಟಿದ್ದೀರಿ.
ಅದಕ್ಕೆ ನಾ ಹೇಳ್ತೀನಿ, ಕನಿಷ್ಠ ಒಬ್ಬ ಸದಸ್ಯನಿಗೆ ಜವಾಬ್ದಾರಿ ಬೇಕು. ಜಾತಿ ಆಧಾರದ ಮೇಲೆನೆ ಸಹಕಾರಿ ಕ್ಷೇತ್ರಗಳಲ್ಲಿಯೂ ಇದೆ. ನಿಮಗೆ ಅಷ್ಟು ಕಳಕಳಿದ್ದು ರಿಸರ್ವೇಶನ್ ಮಾಡೋದಿದ್ರೆ ನೀವೇ ನೂರಕ್ಕೆ ನೂರು ಬಂಡವಾಳ ಹಾಕ್ರಿ, ನೀವೇ ನೂರಕ್ಕೆ ನೂರು ಶೇರ್ ಹಾಕಿ, ನೀವು ಎಲ್ಲಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನಾಂಗದವ್ರನ್ನ ಮಾಡ್ರಿ, ಒಬ್ಬರನ್ನೂ ಜನರಲ್ದವ್ರನ್ನ ಮಾಡಬೇಡಿ. ಒಬ್ಬ ಲಿಂಗಾಯತ ಬೇಡ, ಒಬ್ಬ ವಕೀಲ ಬೇಡ, ಒಬ್ಬ ಬ್ರಾಹ್ಮಣ ಬೇಡ. ನಿಮ್ಗೆ ಅಷ್ಟು ಸಿಟ್ಟಿದ್ರೆ, ಲಿಂಗಾಯತರು ಒಕ್ಕಲಿಗರ ಮ್ಯಾಗ ನಿಮ್ಗೆ ಸಿಟ್ಟಿದ್ರೆ ನೀವೇ ಸರ್ಕಾರನೇ ಐದು ಕೋಟಿ ಹತ್ತು ಕೋಟಿ ಬಂಡವಾಳ ಕೊಡ್ರಿ, ನೂರು ಕೋಟಿ ಕೊಡ್ರಿ, ಹತ್ತು ಸಾವಿರ ಕೋಟಿ ಕೊಡ್ರಿ, ನಾವೇನು ಕೇಳುವುದಿಲ್ಲ.
ಚುನಾವಣೆನೇ ಬೇಡ.
ಅವ್ರು ಬಹಳ ಹಿರಿಯ ಸಹಕಾರಿಗಳು. ಅವ್ರ ಕಾಲದಲ್ಲಿ ಇನ್ನ ಉದಾರೀಕರಣ ಆಗ್ಬೇಕು. ಹಿಂದೆ ಜೆ ಎಚ್ ಪಟೇಲ್ ಕಾಲದಲ್ಲಿ ಎಸ್ ಎಸ್ ಪಾಟೀಲ್ ಸಹಕಾರಿ ಮಂತ್ರಿಗಳಿದ್ದಾಗ ಹೊಸ ಒಂದು ಆಕ್ಟ್ನು ಈ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗಿದೆ. ಈಗ ಏನಾಗಿದೆ ಅಂದ್ರೆ ಅಧ್ಯಕ್ಷರೇ, ಪ್ರತಿಯೊಂದು ಅಧಿವೇಶನದಲ್ಲಿ ಒಂದು ಕೋಆಪರೇಟಿವ್ ಅಮೆಂಡ್ಮೆಂಟ್ ತರ್ತಾರೆ. ಎಷ್ಟು ಸಾಧ್ಯತೆ ಅವತ್ರನ್ನ ಕಂಟ್ರೋಲ್ ಇಟ್ಕೋಬೇಕು, ಅವತ್ರ ಮ್ಯಾಗ ನಿಯಂತ್ರಣ ಮಾಡ್ಬೇಕು ಅನ್ನುವಂಥದ್ದು ಏನೋ ಒಂದು ದುರ್ಬುದ್ಧಿ ಏನು ಬಂದಿದೆಯಲ್ಲ, ಅದು ಯಾವ ಸರ್ಕಾರ ಇರಲಿ, ಇದೇ ಅದೇ ಸರ್ಕಾರ ನಾ ಹೇಳೋದಿಲ್ಲ, ಪಕ್ಷ ಅತೀತವಾಗಿ ಇದು ಏನಾಗ್ತಾ ಇದೆ ಅಂದ್ರೆ ಅಮೆಂಡ್ಮೆಂಟು ಯಾವಾಗ ನೋಡೋದಾಗೂ ಕೋಆಪರೇಟಿವ್ ಸೊಸೈಟಿ ಆಕ್ಟ್ಗೆ, ಸೌಹಾರ್ದ ಆಕ್ಟ್ಗೆ ತರುವಂತದ್ದು ಆಗ್ತಾ ಇದೆ.
ಆಯ್ತು, ಈಗ ಪಾಯಿಂಟಿಗೆ ಬರುವ.
ನೀವು ಹಂಗಾದ್ರೆ ಉದಾರೀಕರಣ ಎಲ್ಲಿ ಹೋಯ್ತು?
ಅಲ್ಲ, ಈ ಸಬ್ಜೆಕ್ಟ್
ಯಾವುದೇ ಒಂದು ಸಹಕಾರಿ ಸಂಸ್ಥೆಯನ್ನ ಈ ಡಿ ಸಿ ಸಿ ಬ್ಯಾಂಕು ಅವೆಲ್ಲ ಸರ್ಕಾರದಿದ್ದಂಗೆ ಸರ್ಕಾರದಿದ್ದಂಗೆ ಈಗ ಅವ್ರು ಸಹಿತ ಮುಕ್ತ ಆಗಿದ್ದಾರೆ. ಅವರು ಅವ್ರೇನು ಅವ್ರೇನು ಸೇರಿತ್ತು ಅದನ್ನೆಲ್ಲ ವಾಪಸ್ ಕೊಟ್ಟು ಅಲ್ಲಿ ನಾಮಿನೇಟ್ ಆಗ್ಲಾರ್ದಂಗೆ ಅವ್ರು ನೋಡ್ಕೊಂಡಿದ್ದಾರೆ.
ಓಕೆ
ಅವ್ರು ಬಹಳ ಬುದ್ಧಿವಂತರಾಗಿ ಅದನ್ನು ಉಪಯೋಗ ಮಾಡಿದ್ದಾರೆ. ಆದ್ರೆ ಅಧ್ಯಕ್ಷರೇ, ಇವತ್ತು ಸಮಾನ ಮನಸ್ಕರ ಕೂಡಿ ಒಂದು ಸಂಸ್ಥೆಯನ್ನ ಕಟ್ತೀವಿ. ನಮ್ಮ ಮನಸ್ಸಿನಲ್ಲಿ ಜಾತಿ ಮತ ಯಾವುದೂ ಇರುವುದಿಲ್ಲ. ನಮ್ಮದೇ ಒಂದು ಎಲ್ಲ ಎಲ್ಲ ಸಮಾಜದವ್ರು ಇರ್ತಾರೆ, ಅದರಲ್ಲಿ ಪರಿಶಿಷ್ಟ ಜಾತಿಯವರು ಇರ್ತಾರೆ, ಪರಿಶಿಷ್ಟ ಪಂಗಡದವ್ರು ಇರ್ತಾರೆ, ಎಲ್ಲ ಸಮುದಾಯದವ್ರನ್ನ ತಗೊಂಡು ಒಂದು ಸಂಸ್ಥೆಯನ್ನು ಕಟ್ಟಿರ್ತೀವಿ. ಇನ್ನು ಕೆಲವೊಂದು ಜಾತಿ ಆಧಾರದ ಮೇಲೆನೆ ಸಹಕಾರಿ ಕ್ಷೇತ್ರಗಳಲ್ಲಿ ಇದೆ. ನಿಮಗೆ ಅಷ್ಟು ಕಳಕಳಿದ್ದು ರಿಸರ್ವೇಶನ್ ಮಾಡೋದಿದ್ರೆ ನೀವೇ ನೂರಕ್ಕೆ ನೂರು ಬಂಡವಾಳ ಹಾಕ್ರಿ, ನೀವೇ ನೂರಕ್ಕೆ ನೂರು ಶೇರ್ ಹಾಕಿ, ನೀವು ಎಲ್ಲಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನಾಂಗದವ್ರನ್ನ ಮಾಡ್ರಿ, ಒಬ್ಬರನ್ನೂ ಜನರಲ್ದವ್ರನ್ನ ಮಾಡಬೇಡಿ. ಒಬ್ಬ ಲಿಂಗಾಯತ ಬೇಡ, ಒಬ್ಬ ವಕೀಲ ಬೇಡ, ಒಬ್ಬ ಬ್ರಾಹ್ಮಣ ಬೇಡ. ನಿಮ್ಗೆ ಅಷ್ಟು ಸಿಟ್ಟಿದ್ರೆ, ಲಿಂಗಾಯತರು ಒಕ್ಕಲಿಗರ ಮ್ಯಾಗ ನಿಮ್ಗೆ ಸಿಟ್ಟಿದ್ರೆ ನೀವೇ ಸರ್ಕಾರನೇ ಐದು ಕೋಟಿ ಹತ್ತು ಕೋಟಿ ಬಂಡವಾಳ ಕೊಡ್ರಿ, ನೂರು ಕೋಟಿ ಕೊಡ್ರಿ, ಹತ್ತು ಸಾವಿರ ಕೋಟಿ ಕೊಡ್ರಿ, ನಾವೇನು ಕೇಳುವುದಿಲ್ಲ.
ಚುನಾವಣೆನೇ ಬೇಡ.
ನಮ್ಮ ನಮ್ಮ ಜನ ತಗೊಂಡು ನಮ್ಮ ವಿಶ್ವಾಸದ ಮೇಲೆ ಇವತ್ತು ಜನ ನಮ್ಮಲ್ಲಿ ಡಿಪಾಸಿಟ್ ಮಾಡ್ತಾರೆ. ನಮ್ಮ ವಿಶ್ವಾಸ ಮೇಲೆ ಅಲ್ಲಿರುವಂತ ಲೀಡರ್ ಇವತ್ತಲ್ಲಿ ಯಾವ ನಾಯಕತ್ವ ಸಹಕಾರಿ ಕ್ಷೇತ್ರದಾಗಿರ್ತಾನೆ ಅವನ ನೇತೃತ್ವದಲ್ಲಿ ಇವತ್ತು ಜನ ಡೆಪಾಸಿಟ್ ಮಾಡ್ತಾರೆ ಅಧ್ಯಕ್ಷರೇ, ಜನ ಶೇರ್ ತಗೋತಾರೆ.
ಆಯ್ತು, ನೆಕ್ಸ್ಟ್. ಆಯ್ತು, ಓಕೆ,
ನೀವು ಏನ್ ಮಾಡ್ತೀರಿ? ಐದು ವರ್ಷ ಯಾವ ಜನರಲ್ ಬಾಡಿಗೆ ಬರೋದಿಲ್ಲ, ಒಂದ್ ರೂಪಾಯಿ ಬಿಸ್ನೆಸ್ ಮಾಡುದಿಲ್ಲ, ಅವ ಡಿಪಾಸಿಟ್ ಇಡುದಿಲ್ಲ. ಒಮ್ಮೆ ಇನ್ನೂ ಒಂದು ವರ್ಷ ನಿಮ್ಮ ಸಹಕಾರಿ ನಿಮ್ಮ ಪ್ರಕಾರ ಒಂದು ವರ್ಷ ಇರ್ತದೆ, ಅದು ಹಿಂದಿನ ದಿವಸ ಸದಸ್ಯನಾಗ್ತಾನೆ, ಅವ ಚುನಾವಣೆಗೆ ಸ್ಪರ್ಧೆ ಮಾಡ್ತಾನೆ. ಈಗೇನು ಐದು ವರ್ಷದ ಆಡಳಿತದಲ್ಲಿ ಏನಾಗಿರ್ತದೆ ಅಧ್ಯಕ್ಷರೇ, ಯಾವನೋ ಒಬ್ಬ ಯೋಗ ಅವ ಸಾಲ ಸರಿಯಾಗಿ ತುಂಬುದಿಲ್ಲ ಅಂತೇಳಿ ಅವನಿಗೆ ನಾವು ಸಾಲ ಕೊಟ್ಟಿರುದಿಲ್ಲ, ಅಥವಾ ಅವ ಸರಿಯಾಗಿ ನಾವು ಅವನ ಮನೆ ಜಪ್ತಿ ಮಾಡಿಸಿರ್ತೀವಿ. ಅವಾಗ ಏನಾಗ್ಬಿಡ್ತದೆ, ಅವ ಅದನ್ನು ಇಟ್ಕೊಂಡು ಇಂಥವ್ರದ್ದು ಒಂದು ಒಕ್ಕೂಟಾಗಿ ಅವ ಆಡಳಿತ ಮಂಡಳಿಗೆ ಬಂದಂದ್ರೆ ಈ ನೂರು ಅಧ್ಯಕ್ಷರೇ ನೂರು ನೂರ ಇಪ್ಪತ್ತು ವರ್ಷ ಐವತ್ತು ವರ್ಷದ ಒಂದು ಸಂಸ್ಥೆಗಳದ ರಾಜ್ಯದಲ್ಲಿ. ಮತ್ತು ನೀವು ಅದನ್ನ ಯಾವನೋ ಒಬ್ಬ ಸಿಕ್ಕರೆ ಅವರು ಅದೇ ಒಂದು ಗುಂಪು ಸೇರಿ ಅದರಾಗ ಶೇರ್ ಬಂಡವಾಳ ಇಲ್ಲ, ಅದ್ರ ಬಗ್ಗೆ ಕಳಕಳಿ ಇಲ್ಲ. ನಾವು ಈಗಾಗಲೇ ಎಸ್ ಸಿ ಎಸ್ ಟಿಗೆ ಮೀಸಲಾತಿ ಇದೆ, ನೇರವಾಗಿ ಅವ್ರ ಶೇರ್ ಸದಸ್ಯ ಆ ಎಸ್ ಸಿ ಎಸ್ ಟಿ ಜನಾಂಗದವ್ರನ್ನ ಯಾರು ಒಳ್ಳೆಯವರು ಅದಾರ ಅನ್ನುವಂಥದ್ದನ್ನ ಆಯ್ಕೆ ಮಾಡುವಂತ ಶೇರ್ ಸದಸ್ಯರಿಗೆ ಅಧಿಕಾರ ಇದೆ.
ಆಯ್ತು, ಓಕೆ.
ಅಲ್ಲಿ ನಿಂತಿರ್ತಾರೆ ಎಸ್ ಸಿ ಎಸ್ ಟಿ ಒಳಗೆ, ಇಲ್ಲಪ್ಪ ಇವ ಒಳ್ಳೆಯವದಾನ, ಇವನು ಒಪ್ಪುವ ಇದು ಇದು ವಿಷಯ ಇದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಹಾಗೆ ಬಿಲ್ಲಲ್ಲಿ ರಿಸರ್ವೇಶನ್ ಬೇಡ ಅಂತ ತಾವು ಹೇಳ್ತಾ ಇದ್ದೀರಿ. ಓಕೆ
ನೀವು ನಾಮಿನೇಷನ್ ಮಾಡ್ತೀನಿ ಅಂದ್ರೆ ಹೆಂಗೆ? ಕಾಂಗ್ರೆಸ್ ಸರ್ಕಾರ ಬಂದಾಗ ಕಾಂಗ್ರೆಸ್ನವ್ರು ತುರ್ಕುದು, ಅಲ್ಲಿ ಹೋಗಿ ವಿರೋಧ ಮಾಡು, ಅದು ಬಿಜೆಪಿ ಇದೆ ಅಂತೇಳಿ. ಬಿಜೆಪಿ ಸರ್ಕಾರ ಬಂದ ಕೂಡಲೇ ಕಾಂಗ್ರೆಸ್ನವರು ಏ ಆ ವಿರೋಧ ಮಾಡು, ಹಿಂಗ್ ಮಾಡಿ ಸಂಸ್ಥೆ ಹಾಳು ಮಾಡ್ತೀರಿ ಹೊರತು ನೀವು ಏನು ಸಾಧನೆ ಮಾಡೋದಾಗೋದಿಲ್ಲ.
ಓಕೆ ಸರ್, ಉತ್ತಮ ಸಲಹೆ ಕೊಟ್ಟಿದ್ದೀರಿ.
ಅದಕ್ಕೆ ನಾ ಹೇಳ್ತೀನಿ, ಕನಿಷ್ಠ ಒಬ್ಬ ಸದಸ್ಯನಿಗೆ ಜವಾಬ್ದಾರಿ ಬೇಕು.